ಹ್ಯಾಪಿನೆಸ್ ನ ಗುಟ್ಟೇನು ಅಂತ ಸೈಂಟಿಸ್ಟ್ ಎಲ್ಲ ರಿಸರ್ಚ್ ಮಾಡಿದ್ದಾರೆ. ಇದು ಸೈಂಟಿಫಿಕ್ ಪ್ರಿನ್ಸಿಪಲ್, ನಾನು ಹೇಳ್ತಿರೋದಲ್ಲ, ಅವ್ರು ಹೇಳ್ತಿರೋದು 5 ವಿಷಯಗಳು. ಈ 5 ವಿಷಯಗಳಿಂದ ನಿಮಗೆ ಖಂಡಿತವಾಗ್ಲೂ ಖುಷಿ ಸಿಗುತ್ತೆ. ಮೊದಲನೇದು ಯಾವುದು? ಅರ್ಥಪೂರ್ಣವಾದ ಕೆಲಸ. ಬರೀ ಕೆಲಸ ಅಲ್ಲ, ಸುಮ್ನೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋದೆ, ಸಂಜೆ ಬಂದೆ, ಸಂಬಳ ತಗೊಂಡೆ, ಅದಲ್ಲ. ಅರ್ಥಪೂರ್ಣವಾದ ಕೆಲಸ. ನಿಮ್ ಹೆಂಡತಿ ಅಡಿಗೆ ಮಾಡ್ತಾಳಂದ್ರೆ ಅವ್ರಿಗೆ ಯಾವಾಗ ಖುಷಿ ಆಗುತ್ತೆ ಅಂದ್ರೆ ನೀವು ಮೆಚ್ಚಬೇಕು, ಏ ಏನ್ ಉಪ್ಪಿಟ್ಟು ಕಣೆ, ಸೂಪರ್ ಕಣೆ ಅಂತ. ಆಗ ಆ ಕೆಲಸ ಅರ್ಥಪೂರ್ಣ ಅಂತ ಅವ್ರಿಗೆ ಅನ್ಸುತ್ತೆ. ಇಲ್ಲಾಂದ್ರೆ ಬರೀ ಅದು ಕೆಲಸ ಆಗ್ಬಿಡುತ್ತೆ. ಅದೇ ತರನೇ ನಿಮ್ ಗಂಡ ಸುಸ್ತಾಗಿ ಮನೆಗೆ ಬಂದಾಗ ನೀವು ಒಂದು ಒಳ್ಳೆ ಮೆಚ್ಚಿನ ಮಾತು ಹೇಳಿದ್ರೆ ಅವ್ರ ಕೆಲಸ ಅರ್ಥ ಇದೆ ಅಂತ ಅನ್ಸುತ್ತೆ. ಅದೇ ತರ ಕೆಲಸದ ಜಾಗದಲ್ಲಿ ಆ ಕೆಲಸ ಅರ್ಥಪೂರ್ಣವಾಗ್ಬೇಕು. ಅದನ್ನ ಹೇಗೆ ಅರ್ಥಪೂರ್ಣವಾಗಿ ಮಾಡಿಸ್ತೀರಾ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು ಖುಷಿಯ ಸೀಕ್ರೆಟ್, ಒಳ್ಳೆ ನಿದ್ದೆ ಸರ್. ದಯವಿಟ್ಟು ಇವತ್ತಿನ ಯಂಗ್ಸ್ಟರ್ಸ್ ಮಿಸ್ ಮಾಡ್ತಿರೋದು ಅದನ್ನೇ. ರಾತ್ರಿ ಎಲ್ಲ ಮೊಬೈಲ್ ಅಲ್ಲಿ ಅದೇನೋ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತ ನಿದ್ದೆನ ಕೆಡಿಸ್ಕೊಳ್ತಾ ಇದ್ರಿ. ದಯವಿಟ್ಟು ಚೆನ್ನಾಗಿ ನಿದ್ದೆ ಮಾಡಿ. ಖುಷಿಯ ಸೀಕ್ರೆಟ್ ಇರೋದು ಅಲ್ಲಿ. ಮೂರನೇದು ಹೇಳೋದು ಸೈಂಟಿಸ್ಟು, ವ್ಯಾಯಾಮ, ಎಕ್ಸಸೈಸ್. ಯಾವ್ದಾದ್ರು ರೀತಿಯ ವ್ಯಾಯಾಮ, ವಾಕಿಂಗ್ ಮಾಡ್ತಿರೋ, ಯೋಗ ಮಾಡ್ತಿರೋ, ಜಿಮ್ ಹೋಗ್ತಿರೋ, ಏನೋ ಒಂದ್ ಮಾಡಿ. ಯಾವ್ದಾದ್ರು ರೀತಿಯ ವ್ಯಾಯಾಮವನ್ನ ನಿಮ್ಮ ದಿನಚರಿಯಲ್ಲಿ ನೀವು ಮಾಡ್ಕೋಬೇಕು. ನಾಲ್ಕನೇದು ಸಂಬಂಧಗಳು. ಇದೇ ಬಹಳ ಬಹಳ ಮುಖ್ಯ. ಪ್ರಪಂಚದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳಿಗೂ ಮೂಲ ಕಾರಣ ಸಂಬಂಧಗಳ ಸಮಸ್ಯೆ. ನೀವು ನಿಮ್ಮ ಆಫೀಸಲ್ಲಿ ಖುಷಿಯಾಗಿಲ್ಲ ಅಂದ್ರೆ ಬೇರೆ ನಿಮ್ ಕೆಲಸ ಅಲ್ಲ, ನಿಮ್ಮ ಮತ್ತು ಬಾಸ್ನ ಮಧ್ಯೆ ಸಂಬಂಧದಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಅವ್ರು ನಿಮ್ಗೆ ಪ್ರಮೋಷನ್ ಕೊಡ್ತಾ ಇಲ್ಲ, ಅದಕ್ಕೆ ಅವ್ರು ನಿಮ್ಗೆ ಸ್ಯಾಲರಿನ ಹೆಚ್ಚು ಮಾಡ್ತಾ ಇಲ್ಲ, ಅದು ಸಂಬಂಧದ ಪ್ರಾಬ್ಲಮ್. ಮನೆಯಲ್ಲಿ ನಿಮ್ಗೆ ಸಮಸ್ಯೆ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಗಂಡ ಹೆಂಡತಿ ಮಧ್ಯೆನೋ ಅಪ್ಪ ಮಗನ ಮಧ್ಯೆನೋ ಸಂಬಂಧದಲ್ಲಿ ಪ್ರಾಬ್ಲಮ್ ಇದೆ. ಆ ಸಂಬಂಧದ ಪ್ರಾಬ್ಲಮ್ ಅನ್ನ ನೀವು ಸರಿ ಮಾಡ್ಬಿಟ್ರೆ ನಿಮ್ ಜೀವನಾನೇ ಸರಿಯಾಗ್ಬಿಡುತ್ತೆ, ನಿಮ್ಮ ಬೇರೆ ಸಮಸ್ಯೆಗಳು ಸರಿಯಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಈ ತರ ವಿಷಯಗಳು ಖುಷಿಗೆ ಕಾರಣ ಅಂತ ಕಂಡುಹಿಡಿದಿದ್ದಾರೆ. ಖಾಲಿ ಬುಕ್ಕು, ಒಂದು ಅಕ್ಷರ ಇಲ್ಲ, ಒಂದು ಪದ ಇದೆ ಅಲ್ಲಲ್ಲಿ. ಅದ್ರಲ್ಲಿ ನಾಳೆ ಯಾವನೊಬ್ಬ ಕವನ ಬರೀತಾನೆ, ಯಾವನೊಬ್ಬ ನಾವೆಲ್ ಬರಿಬೋದು, ಒಂದು ಪಾಠ ಬರಿಬೋದು. ಕೊನೆಗೆ ಆ ಬುಕ್ ಏನಾಗುತ್ತೆ ಅನ್ನೋದು ಆ ವಿದ್ಯಾರ್ಥಿಯ ಕೈಯಲ್ಲಿದೆ. ಮಹಾಭಾರತ ಇಷ್ಟು ದೊಡ್ಡ ಬುಕ್ಕು, ವ್ಯಾಸ ಬರೆದಾಗ ಖಾಲಿ ಬುಕ್ ಸರ್ ಅದು, ಬರೀತಾ ಹೋದ್ರು ಕೊನೆಗೆ ಮಹಾಭಾರತ ಆಯ್ತದು. ಆ ತರ ನಿಮ್ಮ ಜೀವನವನ್ನ ನೀವು ಮಹಾಗ್ರಂಥವಾಗಿ ಮಾಡ್ಬೇಕು. ಇದು ಬರೀ ಸಾಧಾರಣ ಪ್ಯಾಂಪ್ಲೆಟ್ ಆಗ್ಬಾರ್ದು ನಿಮ್ ಜೀವನ, ಅದೊಂದು ಮಹಾಭಾರತ ಆಗ್ಬೇಕು, ಒಂದು ರಾಮಾಯಣ ಆಗ್ಬೇಕು ಅಂದ್ರೆ ಅದು ನಿಮ್ ಕೈಯಲ್ಲಿದೆ. ನೀವು ಆ ಖಾಲಿ ಬುಕ್ ಅನ್ನ ಮಹಾಗ್ರಂಥ ಹೇಗ್ ಮಾಡ್ತೀರಾ? ಮಹಾಗ್ರಂಥಗಳು ಹೇಗಾಗುತ್ತೆ ಅಥವಾ ಒಂದು ಬುಕ್ ಹೇಗಾಗುತ್ತೆ? ಎಲ್ಲ ಪೇಜು ಚೆನ್ನಾಗಿರುತ್ತೆ. ಒಂದು ಪೇಜ್ ಚೆನ್ನಾಗಿರ್ಬೇಕು ಏನ್ ಮಾಡ್ಬೇಕು? ಅದ್ರಲ್ಲಿರುವ ಪ್ರತಿಯೊಂದು ಪ್ಯಾರಾಗ್ರಾಫು ಚೆನ್ನಾಗಿರ್ಬೇಕು. ಆ ಪ್ರತಿಯೊಂದು ಪ್ಯಾರಾಗ್ರಾಫ್ ಚೆನ್ನಾಗಿರ್ಬೇಕು ಏನ್ಬೇಕು? ಒಂದೊಂದು ವಾಕ್ಯನೂ ಚೆನ್ನಾಗಿರ್ಬೇಕು. ಒಂದೊಂದು ವಾಕ್ಯ ಚೆನ್ನಾಗಿರ್ಬೇಕು ಅಂದ್ರೆ ಒಂದೊಂದು ಪದಾನು ಚೆನ್ನಾಗಿರ್ಬೇಕು ಅಷ್ಟೇ. ಒಂದೊಂದು ಪದ ಜೋಡಿಸ್ಕೊಂಡು ಹೋದ್ರೆ ಮಹಾಗ್ರಂಥ ಆಗುತ್ತಲ್ಲ, ಅದೇ ತರ ನಿಮ್ಮ ಮೂಲಭೂತ ವಿಷಯ ಒಂದು ಮಹಾಗ್ರಂಥಕ್ಕೆ ಪದ ಹೇಗ್ ಮುಖ್ಯನೋ ನಿಮ್ಮ ಜೀವನಕ್ಕೆ ಬೇಸ್ ಒಂದೇ ಒಂದು ವಿಷಯ, ಅದನ್ನ ನೀವು ಸರಿ ಮಾಡಿ ಇಡೀ ಜೀವನ ಸರಿಯಾಗ್ಬಿಡುತ್ತೆ. ಆ ಬೇಸ್ ಯಾವ್ದು ಗೊತ್ತಾ?
ನೀವು ಯೋಚನೆ ಮಾಡೋ ರೀತಿ, ನಿಮ್ಮ ಯೋಚನೆನೇ ನಿಮ್ಮ ಲೈಫ್ನ ಮಹಾಗ್ರಂಥಕ್ಕೆ ಕಾರಣ ಆಗುತ್ತೆ. ನನ್ನಿಂದ ಆಗುತ್ತೆ ಅನ್ನೋ ಯೋಚನೆ ನಿಮ್ ತಲೆಯಲ್ಲಿದ್ರೆ ನಿಮ್ಮ ಜೀವನ ಅಮೋಘವಾಗುತ್ತೆ. ನನ್ನಿಂದ ಆಗಲ್ಲ, ನಾನ್ ವೇಸ್ಟ್ ಬಾಡಿ ಅಂತ ನಿಮ್ಮ ನೀವೇ ಅನುಮಾನ ಪಟ್ರೆ ನಿಮ್ಮ ಗ್ರಂಥ ಕಳಪೆ ಗ್ರಂಥ ಆಗುತ್ತೆ. ಎಲ್ಲಾ ಹಿತವಾದ ವಿಷಯಗಳು, ಎಲ್ಲಾ ಸುಂದರವಾದ ವಿಷಯಗಳು, ಜೀವನದ ಎಲ್ಲಾ ವಿಷಯಗಳು ನನಗೆ ಅರ್ಹತೆ ಇದೆ ಅನ್ನೋದು ನೀವು ನಂಬೇಕು ಸರ್. ನೀವು ನಂಬದೇ ಇದ್ರೆ ಜಗತ್ತು ನಂಬಲ್ಲ.